ಹಾಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಹಲವಾರು ಮಂತ್ರಿಗಳು ಕೂಡ ಹೇಳಿದ್ದಾರೆ ಸೊ ಈ ವಿಚಾರವಾಗಿ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ತೆ ಅದೇ ಅಂತಿಮ ನಿರ್ಧಾರ ಸೊ ಹಾಗಾಗಿ ಹೈಕಮಾಂಡ್ ಏನಾದ್ರು ಹೇಳೋದಕ್ಕಿಂತ ಮುಂಚೆ ನಾವ್ ಯಾರು ಅದ್ರ ಬಗ್ಗೆ ಮಾತನಾಡೋದು ಸರಿ ಇರೋದಿಲ್ಲ ನಡೀತಾರೆ ಹೈಕಮಾಂಡ್ ಯಾರೇ ಆಗಲಿ ಗೊತ್ತಿಲ್ಲ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಈಗಂತೂ ಸದ್ಯಕ್ಕೆ ನನಗಂತೂ ಆಸ್ ಅ ಪಾರ್ಟಿ ವರ್ಕರ್ ಆಗಿ ಎಮ್ ಎಲ್ ಎ ಆಗಿ ಈಗ ಸದ್ಯಕ್ಕೆ ಮುಖ್ಯಮಂತ್ರಿಗಳನ್ನು ಬದಲಾಯಿಸೋ ಪರಿಸ್ಥಿತಿ ಅಂತೂ ನನ್ಗೆ ಕಾಣಿಸಿಲ್ಲ ಯಾಕೆಂತಂದ್ರೆ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ದೂರ ಹಗರಣ ಅಂತ ಇಲ್ಲ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಎಮ್ ಎಲ್ ಪರವಾಗಿದ್ದಾರೆ ಸೊ ಹಾಗಾಗಿ ಬದಲಾಯಿಸುವಂತ ಅಗತ್ಯ ನನಗ್ ಕಾಣಿಸ್ತಿಲ್ಲ ಆದ್ರೂ ಕೂಡ ಕೆಲವರು ಕೇಳಿದ್ದಾರೆ ಬೇರೆಯವ್ರಿಗೆ ಯಾರು ಮುಖ್ಯಮಂತ್ರಿ ಪದವಿ ಕೊಡಬೇಕು ಅಂತ ಹೇಳಿ ಅದಕ್ಕೆ ಅದನ್ನ ತೀರ್ಮಾನ ಮಾಡ್ಬೇಕಂತವ್ರು ಹೈಕಮಾಂಡ್ ಅವರು ಸೊ ಹೈಕಮಾಂಡ್ ಅವರು ಇದ್ರ ಬಗ್ಗೆ ಏನಾದ್ರು ಮಾತಾಡೋದಕ್ಕಿಂತ ಮುಂಚೆ ನಾವೇನೇ ಅಭಿಪ್ರಾಯ ಹೇಳಿದ್ರು ಅದು ಸರಿ ಇರದೆ ನಂಗೆ ಈಗ ಹೇಳಿದೆ ಹೈಕಮಾಂಡ್ ಅವ್ರೀರ್ ತೀರ್ಮಾನ ತಗೋಬೇಕು ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ತಗೋತೋ ಅದಕ್ಕೆಲ್ಲರೂ ಕೂಡ ಇವತ್ತಿನ ಪರಿಸ್ಥಿತಿ ನನಗೆ ವೈಯಕ್ತಿಕವಾಗಿ ಅನ್ಸೋದು ಕಂಡೀರು ಸಿದ್ದರಾಮಯ್ಯ ಐದು ವರ್ಷದ ಶ್ರೀಗಳು ಈಗ ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಆಗ್ಬಾರ್ದು ಅನ್ನೋದು ಡಿಸೈಡ್ ಮಾಡಬೇಕಾದ್ರೆ ನಮ್ಮ ಪಕ್ಷದವರು ಬೇರೆಯವ್ರು ಯಾರು ಅದ್ರ ಬಗ್ಗೆ ಅದಕ್ಕೆ ನಾವು ಈಗ ಪಕ್ಷದ ವಿಚಾರಗಳನ್ನೆಲ್ಲ ಆ ರೀತಿ ನಾವು ಯಾಕೆ ಮೀಡಿಯಾ ಮುಂದೆ ಚರ್ಚಿಸ್ಬೇಕು ಅದನ್ನೆಲ್ಲ

ನಾಯಕತ್ವ ಬದಲಾವಣೆಗೆ ದೆಹಲಿ ಮಟ್ಟಿಗೆ ಹೋಗಿ ಲಾಬಿಯನ್ನು ಮಾಡ್ತಾ ಇರುವಂತದ್ದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಇದೇ ಫಸ್ಟ್ ಟೈಮ್ ಏನಂತಿಲ್ಲ ಬೇರೆ ಸರ್ಕಾರದಲ್ಲೂ ಕೂಡ ಬೇರೆಯವರು ಬೇರೆ ಪಕ್ಷದ ಸರ್ಕಾರಗಳಿದ್ದಾಗಲೂ ಈ ರೀತಿ ಇದ್ದೇ ಇದೆ ಈಗಿರುವಂತ ಮುಖ್ಯಮಂತ್ರಿಗಳನ್ನ ಇಳಿಸಿ ಬೇರೆಯವ್ರು ಮಾಡಿ ಅಂತ ಕೆಲವು ಕೇಳಕ್ ಕೇಳ್ತಾರೆ ಮುಖ್ಯಮಂತ್ರಿ ಆ ಕಕ್ಷಿಗಳ ಎಲ್ಲಾ ಪಕ್ಷಗಳು ಬೇಕಾದಷ್ಟು ಇದ್ದೇ ಇರ್ತಾರೆ ಸೊ ಅವರ ಕೇಳೋದ್ ಏನ್ ತಪ್ಪಿಲ್ಲ ಬಟ್ ಆದ್ರೆ ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿ ಎಲ್ಲರೂ ಕೂಡ ಹೈಕಮಾಂಡ್ ಅವರು ಏನ್ ಹೇಳ್ತಾರೆ ಆ ಮಾತಿಗೆ ಬದ್ಧವಾಗಿರ್ತೀವಿ ಅನ್ನೋದನ್ನ ಹೇಳಿದ್ದಾರೆ ಸೊ ಹಾಗಾಗಿ ಅದೇ ರೀತಿ ನಡ್ಕೊಳ್ತಾರೆ ಅದೇ ಕಾಂಪಿಡೇ ಹೇಳ್ತಾ ಇದ್ದೀನಿ ಚೇಂಜ್ ಮಾಡೋ ಅಗತ್ಯನೇ ಕಾಣಿಸಿಲ್ಲ ಯಾಕೆಂದ್ರೆ ಅವ್ರ ಬಗ್ಗೆ ಯಾವ್ದು ಸೊ ಅನಗತ್ಯವಾಗಿ ಬದಲಾವಣೆ ಪೂಜೆ ಬರಬಾರ್ದಾಗಿತ್ತು ಆದ್ರೂ ಕೂಡ ಬಂದಿದೆ ಬಟ್ ಹೈಕಮಾಂಡ್ ಅದ್ರ ಬಗ್ಗೆ ಇವತ್ತು ಡಿ ಕೆ ಶಿವಕುಮಾರ್ ನಾನು ಹೇಳಿದ್ನಲ್ಲ ಹೈಕಮಾಂಡ್ ಅವ್ರಿಗೆ ಏನ್ ಮಾತು ಕೊಟ್ಟಿದ್ದಾರೆ ಆ ಮಾತನಂತೆ ನಡೀತಾರೆ ಎಲ್ಲರೂ ಕೂಡ ಸೊ ಹಾಗಾಗಿ ಅವ್ರು ಯಾವ ಕಾಂಟೆಕ್ಸ್ ಅಲ್ಲಿ ಪೋಸ್ಟ್ ಆಗ್ತಾರೆ ನನ್ಗೆ ನಮ್ಮ ಪಕ್ಷದಲ್ಲಿ ಯಾರಿಗೆ ಎಷ್ಟು ಶಾಸಕರ ಬೆಂಬಲ ಇದೆ ಅದನ್ನೆಲ್ಲ ನಾವು ಮೀಡಿಯಾ ಮುಂದೆ ಆಗ್ಲಿ ಅಥವಾ ಬೀದಿನಲ್ಲಿ ಚರ್ಚೆ ಮಾಡ್ಕೊಡ್ತೀವಿ ಈಗಾಗಲೇ ಹೇಳದ್ನಲ್ಲ ನಾನು ವೈಯಕ್ತಿಕವಾಗಿ ಈಗಲೂ ಕೂಡ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳ ಮುಂದೆ ಬರೀತಾರೆ ಐದು ವರ್ಷ ಕಂಪ್ಲೀಟ್ ನಂಬಿಕೆ ನನಗಿದೆ ಈಗ ಅದೆಲ್ಲ ಯಾತಕ್ಕೆ ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಫಸ್ಟ್ ಆಫ್ ಆಲ್ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಯಾರೋ ಒಂದು ಕೇಳಿದಾರೆ ಬದಲಾವಣೆ ಆಗುತ್ತೆ ನೀವ್ ಹೇಗೆ ಹೇಳ್ತೀರಿ ಒಪ್ಪಂದ ಆಗಿತ್ತು ಚರ್ಚೆ ಆಗಿತ್ತು ಅಂತ ನಮಗುತ್ತೆ ಈಗಾಗಲೇ ಹೇಳುದ ನನಗೆ ತಂದೆಯವರಾಗಲಿ ಅಥವಾ ಬೇರೆ ಇನ್ನಾದ ನಾಯಕರಾಗಿ ಆ ರೀತಿ ಒಪ್ಪಂದ ಆಗಿತ್ತು ಅನ್ನೋದ್ರ